ನಮ್ಮನೆಯಲ್ಲಿ ರುಚಿಕರವಾದಂತಹ ಗೋಲ್ಗಪ್ಪ ಮಾಡ್ತಾಯಿದ್ದೀವಿ. ಈ ಗೋಲ್ಗಪ್ಪವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನಮ್ಮ ಹುಡುಗಿ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡುತ್ತೆ. ಬನ್ನಿ ನೋಡೋಣ.
ನನಗೆ ಗೋಲ್ಗಪ್ಪ ತಿನ್ನಬೇಕು ಅಂತ ಆಸೆ ಆಯಿತು. ನಮ್ಮಮ್ಮನ ಕೇಳಿದೆ ಗೋಲ್ಗಪ್ಪ ಮಾಡಿ ಅಂತ ಅಂದ್ಬಿಟ್ಟು. ಸೊ ನಮ್ಮಮ್ಮ ಮಾಡೋಣ ಅಂತ ಹೇಳಿದ್ರು. ನಾವು ಹೊರಗಡೆ ಹೋಗಿ ಗೋಲ್ಗಪ್ಪ ತಿನ್ಬೋದು, ಬಟ್ ಆದರೆ ಏನಂದರೆ ಹೊರಗಡೆ ಸಿಗೋ ನಮಗೆ ಪಾನಿಪುರಿಯಲ್ಲಿ ಮೈದಾ ಹಾಕಿರ್ತಾರೆ. ಅದು ನಮ್ಮ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಅದರಿಂದ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದು ತುಂಬ ಬೆಸ್ಟು. ನಾವು ಈಗ ಮೈದಾರಹಿತ ಪೂರಿಯನ್ನು ಮಾಡ್ಕೊಳ್ಳೋಣ. ಅದಕ್ಕೆ ನಮಗೆ ಬೇಕಾಗಿರೋದು ಚಿರೋಟಿ ರವೆ ಅಥವಾ ಸಣ್ಣ ರವೆ ಅಂತ ಕರೀತಾರೆ. ಆ ರವೆಗೆ ನಾವು 1-2 ಚಿಟಿಕೆ ಅಷ್ಟು ಉಪ್ಪು, 1 ಸ್ಪೂನಷ್ಟು ಎಣ್ಣೆ ಕಲಸಿಟ್ಟು, ನೀರು ಹಾಕಿ ಚೆನ್ನಾಗಿ ಕಲಸಿಟ್ಟು ಒಂದು ಹವರು ಪಕ್ಕಕ್ಕೆ ಇಟ್ಬಿಡೋಣ. ಆಮೇಲೆ ಸ್ವಲ್ಪ ಗಾತ್ರ ತಗೊಂಡು ಪೂರಿ ಲಟ್ಟಿಸ್ಕೊಂಡಂಗೆ ದೊಡ್ಡದಾಗಿ ಲಟ್ಟಿಸ್ಕೊಂಡು ಆಮೇಲೆ ನಮಗೆ ಬೇಕಾದ ಸೈಜಲ್ಲಿ ಒಂದು ಮುಚ್ಚಳ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋಣ. ಸೊ ಇವಾಗ ನಾವು ಕಟ್ ಮಾಡಿಟ್ಕೊಂಡಿರೋ ಪೂರಿನ ಎಲ್ಲ ಎಣ್ಣೆಯಲ್ಲಿ ಹಾಕ್ಕೊಂಡು ಕರ್ದಿಟ್ಕೊಳ್ಳೋಣ. ನೋಡಿ, ಎಷ್ಟೊಂದು ಕಲರ್ಫುಲ್ಲಾದ ಗರಿಗರಿಯಾದ ಪೂರಿ ರೆಡಿಯಾಗಿದೆ. ನಾವು ಈ ಪೂರಿನ ಪಾನಿಪೂರಿಗೆ, ಮಸಾಲ ಪೂರಿಗೆ, ಗೋಲ್ಗಪ್ಪಾಗೆ, ಈ ಥರ ತುಂಬ ವೆರೈಟಿ ಪೂರೀಸ್ಗೆ ನಾವು ಯೂಸ್ ಮಾಡ್ಕೋಬೋದು. ಇವಾಗ ನಾವು ಆರ್ಗ್ಯಾನಿಕ್ ಪಾನಿಯನ್ನು ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಮಗೆ ಬೇಕಾಗಿರೋದು ಏನಂದರೆ ಒಂದು 6 ಹಸಿಮೆಣಸಿನ್ಕಾಯಿ, ಒಂದಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ ಮತ್ತು ಹುಣಸೆ ಹಣ್ಣು. ಇದನ್ನು ನಾವು ನೆನೆಸಿಟ್ಕೋಬೇಕು. ಮತ್ತು ಒಂದಷ್ಟು ಗಾತ್ರದ್ದು ಶುಂಠಿ, ಒಂದು ಚಮಚ ಅಷ್ಟು ಬೆಲ್ಲ, ಒಂದು ಚಮಚ ಜೀರಿಗೆ, ಒಂದು ಚಮಚ ಉಪ್ಪು ಮತ್ತು ಒಂದೆರಡು ಚಿಟಿಕೆ ಅಷ್ಟು ಇಂಗು. ಇವಾಗ ನಾವು ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿಟ್ಕೊಳ್ಳೋಣ. ನಾವಿವಾಗ 1.5 ಲೀಟರ್ ನೀರಿಗೆ ನಾವು ಗ್ರೈಂಡ್ ಮಾಡಿಟ್ಕೊಂಡಿರ್ತೀವಲ್ಲ ಆ ಮಿಶ್ರಣವನ್ನು ಸೋದಿಸಿ ನೀರಿಗೆ ಸೇರಿಸ್ಕೊಂಡ್ಬಿಟ್ರೆ ಪಾನಿ ರೆಡಿ. ನಾವು ಗೋಲ್ಗಪ್ಪ ಮಾಡಬೇಕಂದ್ರೆ ಅದಕ್ಕೆ ನಮಗೆ ಆಲೂ ಸ್ಟಫು ಇಂಪಾರ್ಟೆಂಟು. ಸೊ ಈ ಆಲೂ ಸ್ಟಫ್ಗೆ ಏನೇನು ಆಗಬೇಕು, ಏನು ಇಂಗ್ರೀಡಿಯೆಂಟ್ಸ್ ಅನ್ನೋದನ್ನು ನಾವು ಆಲ್ರೆಡಿ ಆಲೂ ಪರೋಟಾಗೆ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀವಿ. ಅದರಲ್ಲಿ ಡೀಟೇಲಾಗಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ನೀವು ಅದನ್ನು ಒಂದ್ಸರಿ ಚೆಕ್ ಮಾಡಿದ್ರೆ ನಿಮಗೆ ಡೀಟೇಲಾಗಿ ಗೊತ್ತಾಗುತ್ತೆ. ಇವಾಗ ನಾವು ಈ ಥರ ಹೋಲ್ ಮಾಡಿಟ್ಕೊಂಡಿರೋ ಪೂರಿಗೆಲ್ಲದಕ್ಕೂ ಆಲೂ ಸ್ಟಫ್ನ ಸೇರಿಸ್ಕೊಳ್ಳೋಣ. ನಮಗೆ ಎಷ್ಟು ಬೇಕೋ ಅಷ್ಟು ಆ ಥರ ಎಲ್ಲದಕ್ಕೂ ಸೇರಿಸ್ಕೊಂಡು ಬರೋಣ ಫಸ್ಟ್ ಸ್ಟೆಪ್ಪು. ನೆಕ್ಸ್ಟ್ ಬಂದು ಬೇಯಿಸಿರೋ ಬಟಾಣಿನ ಸೇರಿಸ್ಕೊಳ್ಳೋಣ. ನಾವು ಬೇಕು ಅಂದರೆ ಕಡಲೆ ಸಹ ಸೇರಿಸ್ಕೋಬೋದು. ನಾವು ಬಟಾಣಿನ ಬೇಯಿಸಿಟ್ಕೊಂಡಿದ್ದೀವಿ, ಸೊ ನಾವು ಬಟಾಣಿನ ಸೇರಿಸ್ಕೊತಾ ಇದ್ದೀವಿ. ಎಲ್ಲದಕ್ಕೂ ಆ ಥರ ಸೇರಿಸ್ಕೋಬೇಕು. ಇವಾಗ ನಾವು ಒಂದು ಕಪ್ಗೆ ಪಾನಿನ ಸ್ವಲ್ಪ ಸೇರಿಸ್ಕೊಳ್ಳೋಣ. ನಮಗೆ ಎಷ್ಟು ಬೇಕೋ ಅಷ್ಟು ಪಾನಿನ ಸೇರಿಸ್ಕೊಂಡು ಅದಕ್ಕೆ ನಾವು ಈಗ ಸ್ವಲ್ಪ ಮೀಟಾನ ಆ್ಯಡ್ ಮಾಡ್ಕೊಳ್ಳೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟು. ಸಿಹಿ ತುಂಬ ಬೇಕು ಅನ್ನೋರು ಸಿಹಿ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ನಮಗೆ ಸ್ವಲ್ಪ ಖಾರ ಖಾರವಾಗಿ ಸ್ಪೈಸಿ ಆಗಿರಬೇಕು ಅನ್ನೋರು ಸ್ವಲ್ಪ ಸೇರಿಸ್ಕೊಳ್ಳಿ. ನಾವು ಹೊರಗಡೆ ಹೋಗ್ಬಿಟ್ಟು ಭಯ ಪ್ಯಾಸ್ ದಾಲು ಅಂತೀವಲ್ಲ, ಆ ಥರ ನಾವು ಈರುಳ್ಳಿ ಸೇರಿಸ್ಕೊಂಡು ಸ್ವಲ್ಪ ಸವಿಯಕ್ಕೆ ಇವಾಗ ರೆಡಿಯಾಗಿದೆ. ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀವಿ.
ಪಾನೀಯನ ಒಂದೊಂದು ಪುರಿಗೆ ಹಾಕ್ಕೊಂಡು ಸ್ಪೂನಲ್ಲಿ ತೊಗೊಂಡು ತಿಂದರೆ ಅದ್ರ ಮಜಾನೇ ಬೇರೆ. ಸೂಪರಾಗಿದೆ ಟೇಸ್ಟು. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much.